ನಿಜವಾದ ಜಂಗಮರು ಅಂತ ಹೇಳಲಿಕ್ಕೆ ಬರುದಿಲ್ಲ.
ಇಲ್ರಿಯಪ್ಪ ಇಲ್ಲ.
ಹಂಗೇನೆ ಜಗತ್ತಿನಲ್ಲಿ ತಾಮ್ರ ಮಿಂಚತೈತಿ, ಬೆಳ್ಳಿ ಮಿಂಚತೈತಿ, ಬಂಗಾರ ಮಿಂಚತೈತಿ, ಎಲ್ಲಾನು ಮಿಂಚತಾವ.
ಮಿಂಚ್ತೈತಿ ಖರೆ.
ಮಿಂಚಿದ್ದೆಲ್ಲ ಚೊಕ್ಕ ಬಂಗಾರ ಅಲ್ಲ, ಪಕ್ಕ ಆಯ್ತು ಅಥವಾ ಕಚ್ಚ ಆಯ್ತು ಗೊತ್ತಾಗಬೇಕಾಗಿತ್ತಂದ್ರೆ ಏನು ಬೇಕು?
ಏನ್ ಬೇಕಪ್ಪ?
ಅದಕ್ಕೆ ಹೊರಗಲ್ ಅಂತಕ್ಕಂಥದ್ದು ಬೇಕು ಅಂತ ಹೇಳ್ಯಾರ.
ಹೌದು, ತಾಮ್ರ ಮಿಂಚ್ತೈತಿ, ಹಿತ್ತಾಳ ಮಿಂಚ್ತೈತಿ, ಬೆಳ್ಳಿ ಮಿಂಚ್ತೈತ್ರಿ ಖರೆ.
ಮತ್ತೇನಾಗ್ಯದ?
ಇದಕ್ಕ ಒಂದು ಚಂದ ಮಿಂಚತೈತಿ, ನಿಮಗ್ ಗೊತ್ತಿಲ್ಲದು.
ಮತ್ತೆ ಯಾರಿಗ್ ಗೊತ್ತ?
ಅವಾಗ ನನಗೆ ಅಟ್ಟೆ ಗೊತ್ತ. ಯಾಕೆ ಹೇಳ? ಹಾ ನೋಡಲ್ಲಿ.
ಯಾಕಂದ್ರೆ ಇಟ್ಟೆಲ್ಲ ಅಪ್ಪನ ಬಳಕ್ ಕೂತಾರ, ಇವ್ರನ್ನೆಲ್ಲ ಬಿಟ್ಟು ಅವಾಗ ನಿನಗೆ ಅಟ್ಟೆ ಗೊತ್ತೈತಿ. ಅದು ಯಾವುದು?
ಯಾವ್ದು? ಸಿಂಟ್ಯಾಕ್ಸ್ ಅತ್ತದು, ಸಿಂಟ್ಯಾಕ್ಸ್.
ಏಯ್ ಆಯ್ ನಗ್ಲಾತ ಬಿಡಲಿ.
ಹಾ ಆಯ್ ಗೊತ್ತದ ಸಿಂಟ್ಯಾಕ್ಸ್ ಅಂತ ಹೇಳಿ. ಭಾಳ ಮಿಂಚ್ತದ, ಫಳ ಫಳ ಹೊಳಿತದ.
ಏ ಬೆಂಟೆಕ್ಸ್ ಅವು.
ಹಾ ಬೆಂಟ್ಯಾಕ್ಸ್ ಆಯಿ ಅದು ಸಿಂಟ್ಯಾಕ್ಸ್ ಅಲ್ಲ ತಿನ್ನ.
ಹಾ, ಬೆಂಟೆಕ್ಸ್ ಅಂದ್ರೆ ಎಲ್ಲ ಆಭರಣಗಳ.
ಬೆಂಟ್ಯಾಕ್ಸ್ ಅಂದ್ರೆ ಏನ್ರಿ? ಸಿಂಟ್ಯಾಕ್ಸ್ ಅಂದ್ರ
ಮನೆ ಮೇಲೆ ನೀರ್ ತುಂಬಾ ಲಿಟರ್ ಕರಿ ಕಾಣ್ತದ ನೋಡು.
ಅದು ಕಿವ್ಯಾಕಂದ್ರ ಕಿವ್ಯಾಗ ಬರ್ತಾವ.
ನೀನೇ ಹೋಗ ಬೀಳು.
ಹೌದಾ?
ಹೌದಿಲ್ಲ?
ಹಾ,
ಇರ್ಲಿ, ಬಹಳ ಮಾತಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನಮ್ಮ ಕಮಿಟಿ ಗುರು ಹಿರಿಯರಾಗಿರ್ತಕ್ಕಂಥ ಒಂದು ಮಾತು ಹೇಳಿದ್ರು.
ಏನ್ ಹೇಳಿದ್ರಿಪ್ಪ ಮಾತಾ?
ಇವತ್ತಿನ ದಿನ ಸಂಕ ಗ್ರಾಮದಾಗ ಎಷ್ಟೋ ಕಲಾವಂತರು ಬಂದು ಡೊಳ್ಳಿನ ಪದ್ಯ ಹಾಡು ಹೋಗ್ತಾರ. ವಾರಕ್ಕೆ ಒಂದು ಸಲ ಆದ್ರೂ ಕೂಡ ಡೊಳ್ಳಿನ ಹಾಡಿಕೆಲಿ ಹಾಗೆ ಆಗ್ತಾವ.
ಡೊಳ್ಳಿನ ಅಡಿಕೆ ಹೆಚ್ಚಾಗು ಜಾಗ ಯಾವಪ್ಪ ಅಂತ ಕೇಳಿದ್ರೆ ಸಂಘ ತಕ್ಕಂತ ಮಾತು ಹೇಳ್ಯಾರ.
ಹೇಳೋದಕ್ಕಿಂತಲೂ ಇಲ್ಲಿ ನಡ್ಕೊಂಡು ಅಂತ ಪದ್ಧತಿ ಐತಿ.
ಐತ್ರಿಯಪ್ಪ ಐತಿ.
ಬಹುಶಃ ಇಲ್ಲಿ ಅಂಕಲಿ ರೋಡಿಗೆ 16ನೇ ತಾರೀಕು ನಮ್ಮ ಸಿರ್ಸುದವರಿಗೆ ನಮಗ ಮೊನ್ನೆ 2 ದಿವಸದಿಂದ ಕಾರ್ಯಕ್ರಮ ಆಗ್ಯಾವ.
ಆಯಾವ ಕರೆ ಮತ್ ಇವತ್ತು ಆಗ 3 ದಿನ ಆಗಿಲ್ಲ, ಮತ್ತ 4 ದಿವಸ ಇಲ್ಲ ಅವೇ
ಒಂದು ವರ್ಷದಾಗ 10-15 ಸಲ ಬೋರ್ಗಿ ಮ್ಯಾಲ ಸಂಕ ಊರಾಗ ಡೊಳ್ಳಿನ ಹಾಡಿಕೆ ಬರ್ತ.
ಬರ್ತದ. ಹೌದ್ರಿಪ್ಪ.
ಇವತ್ತಿನ ದಿನ ಎಲ್ಲಾ ಗುರು ಹಿರಿಯರ ಅಪೇಕ್ಷೆ ಮೇರೆಗೆ ಒಂದು ವಿಷಯ ಇಟ್ರು. ಇಲ್ಲಿ ಏನು ವಿಷಯ ಇಟ್ರು ಅಂತಂದ್ರ 83,99,999 ಜೀವರಾಶಿಗಳನ್ನ ತಿರುಗಿ ಕೊನೆಯದಾಗಿರ್ತಕ್ಕಂಥ ಶ್ರೇಷ್ಠ ಮನುಷ್ಯ ಜನ್ಮಕ್ಕೆ ನಾವು ನೀವೆಲ್ಲ ಹುಟ್ಟಿ ಬಂದ ಮ್ಯಾಲ ಹುಟ್ಟಿದ ಹೊಳವೊಮ್ಮೆ ಸಾಯುವುದು, ಕಟ್ಟಿದ ಮನೆಯೊಮ್ಮೆ ಬೀಳುವುದು, ಇದು ಸೃಷ್ಟಿಯ ನಿಯಮ ಐತಿ.
ಏನತ್ತ? ಏನ್ರಿಪ್ಪ? ತಿರುಗಿ ತಿರುಗಿ ಏನ್ ಮಾಡ್ಬೇಕಪ್ಪ? ಹೌದು ಹೌದು ಹೌದ್ರಿಪ್ಪ ಹೌದು.
ಮನುಷ್ಯ ಹುಟ್ಟಿ ಸಾಯುವುದರೊಳಗ ಜಗತ್ತಿನಲ್ಲಿ ದಾನನೂ ಮಾಡ್ತಾನ, ಧರ್ಮನೂ ಮಾಡ್ತಾನ.
ಎರಡು ತರ ಮಾಡ್ತಾನ.
ಹೌದಿಲ್ಲ?
ಹೌದ್.
ದಾನನೂ ಮಾಡ್ತಾರ, ಧರ್ಮದಿಂದನೂ ಇರ್ತಾರ.
ಹಾ
ಇಲ್ಲಿ ದಾನ ಶ್ರೇಷ್ಠ ಐತೋ ಅಥವಾ ಧರ್ಮ ಅಂತಕ್ಕಂಥದ್ದು ಶ್ರೇಷ್ಠ ಐತೋ ಅಂತಕ್ಕಂಥ ಒಂದು ವಿಷಯ ನಮ್ಮ ಸಿರ್ಸುಗೌಡರು ಬಂದು ವೇದಿಕೆ ಮೇಲೆ ಹೇಳಿ ಹೋದ್ರು.
ಹೇಳ್ಯಾರಪ್ಪ ಹೇಳ್ಯಾರ.
ಇಲ್ಲೆಲ್ಲಾ ದೈವದ ಅಪ್ಪನೆ ಪಡ್ಕೊಂಡು ಒಂದು ಮಾತೇನ್ ಹೇಳೋದ್ ಕೇಳಿದ್ರೆ, ನೀವು 10 ನಿಮಿಷ ಮಾತಾಡಂದ್ರೆ ನಾವು 5 ನಿಮಿಷ ಮಾತು ಮಾತಾಡ್ತೀವಿ.
ಏನಪ್ಪ ಮಾತಾ?
ಯಾಕಂದ್ರೆ ಡೊಳ್ಳಿನ ಪದ್ಯನೇ ಹೆಚ್ಚಾಗಲಿ, ಮಾತಂತಕ್ಕಂಥದ್ದು ಕಡಿಮೆ ಆಗ್ಲತ್ತ ನಿಮ್ಮ ಅಭಿಪ್ರಾಯ ಐತಿ.
ಐತಿಯಪ್ಪ ಐತಿ. ಅದಕ್ಕೆ ನಾವು ಜರ ಮಾನ್ಯತೆ ಕೊಟ್ಟು
ಒಂದು ಸಣ್ಣ ಹೆಚ್ಚಿಗೆ ಬಂದ್ರು ಕೂಡ ಮಾತು ಕಡಿಮೆ ಮಾಡಿ ಪದ್ಯನೇ ಹೆಚ್ಚು ಹಾಡ್ತೀವಿ ಅಂತಕ್ಕಂಥ ಮಾತು ಸಭಾದಾಗ ಕೈ ಎತ್ತಿ ಹೇಳಿ.
ಹೇಳಿ ಹೇಳಿ ರಾತ್ರಿ 8 ತನ ಹಾಡೋಣ ಕರೆ ಮಾತಾಡಕರ ಯಾರು ಬ್ಯಾಡ ಅನ್ಬೇಡ ಅಂತಕ್ಕಂಥ ಮಾತನ್ನ ಹೇಳಿ ಹಾ,
ಏ ಹಂಗಲ್ಲ, ಅವ್ರ ಹಾಡ್ಕಿನೇ ಹೆಚ್ಚಾಗಿಲ್ಲ ಅಂದ್ರೆ ನೀ ಮತ್ತೆ ಮಾತು ಹೆಚ್ಚಲ್ ಬೇಡ.
ಇಲ್ಲ, ಎಂಟರತನ ಹಾಡ್ರಿ, ಹಾಡ್ಕಿನ ಹೆಚ್ಚತ್ತಾವ, ಮಾತು ಹೆಚ್ಚಾತಾವು.
ಹೌದಿಲ್ಲ?
ಹಾ, ಈ ಮುತ್ತೆ ಹತ್ರ ನೀವು ಒಬ್ಬನೇ ಹಾಡತ್ತಾವ ಎಂಟರತನ.
ಹಂಗೇನಿಲ್ಲ.
ಹಾ,
ಇವತ್ತಿನ ದಿನ ನಮ್ಮ ಸರ್ ಏನ್ ಹೇಳಿದ್ರು ಅಂತ ಕೇಳಿದ್ರೆ, ದಾನ ಅಂತಕ್ಕಂಥದ್ದು ನಮ್ಮ ಪಾಲಿಗಿರ್ಲಿ,
ಏನ್ ಹೇಳಿದ್ರಿಪ್ಪ? ಹಾ, ಧರ್ಮ ಅಂತಕ್ಕಂಥದ್ದು ಅಚ್ಚ ಕಡೆ ಪಾಲಿಗಿರ್ಲಿ
ಬೋರ್ಗೆಯವ್ರ ಸಂಘಕ್ಕೆ ಹೋಗಲಿ ಅಂತಕ್ಕಂಥ ವಿಷಯ ಹೇಳ್ಯಾರ ಅವರು.
ಹೇಳಿದ್ರಿಪ್ಪ, ಹೇಳಿದ್ರು.
ನಮ್ಮ ಪಾಲಿಗೆ ಧರ್ಮ ಐತಂದ್ರೆ ಧರ್ಮದ ಬಗ್ಗೆನೇ ಒಂದು ಮಾತ.
ಏನು?
ಏನು ಧರ್ಮದ ಬಗ್ಗೆ ಮಾತ ಅಂತ ಕೇಳಿದ್ರೆ, ಮೊದಲು ಮನುಷ್ಯ ಜೀವನದಾಗ ಹುಟ್ಟಿ ಬಂದ ಮೇಲೆ ಅವನಲ್ಲಿ ಏನು ಬೇಕು ಅಂತ ಕೇಳಿದ್ರ ಧರ್ಮ ಬೇಕು.
ಏನ್ರಿಪ್ಪ? ಹಾ
ಎಂತ ಧರ್ಮ ಬೇಕು ಅಂತ ಕೇಳಿದ್ರೆ ಒಳ್ಳೆ ಧರ್ಮ ಬೇಕು ಅವನಲ್ಲಿ.
ಹಾ
ಇವತ್ತು ಯಾರಾದರೂ ಹಸಿರ್ತಕ್ಕಂಥ ಒಬ್ಬ ವ್ಯಕ್ತಿ ಮನೆತನ ಬಂದಾಗ ಮನೆಯಾಗಿರ್ತಕ್ಕಂಥ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಒಂದು ರೊಟ್ಟಿ ಒಂದು ಚರಿಗೆ ನೀರು ಕೊಟ್ಟು ಅವನ ತನು ಮನ ಸಂತೋಷ ಪಡಿಸಿದ್ರಂದ್ರ ಇವರಲ್ಲಿ ಎಂತ ಧರ್ಮ ಐತಪ್ಪ, ಏನು ಧರ್ಮವಂತರ ಮನೆತನ ಅಂತ ಕರೀತಾರ.
ಹಾ ಹಾ ಹಾ, ಮೊದಲು ದಾನ ಮಾಡೋಕಿನ್ನ ಮೊದಲು ಧರ್ಮ ಇರ್ಬೇಕಂತಕ.
ಹೌದಿಲ್ಲ? ದಾನದ ತಳಪಾಯನೇ ಧರ್ಮ.
ಹಾ,
ಮೊದಲು ನಮ್ಮಲ್ಲಿ ಧರ್ಮ ಅಂತಕ್ಕಂಥದ್ದು ಇತ್ತು ಅಂದ್ರೆ ಮುಂದೆ ಎಲ್ಲ ಮಾಡ್ಲಕ್ ಬರ್ತದ.
ಧರ್ಮ ಇರ್ಲಿಕ್ಕಂದ್ರ ಅಲ್ಲಿ ಏನ್ ಮಾಡ್ಲಕ್ಕ ಬರ್ತಾದ?
ಮುಂದಿನ ದಾನ ಮತ್ತು ಧರ್ಮ ಅಂತಕ್ಕಂಥ ವಿಷಯದ ಮಧ್ಯೆ ಧರ್ಮ ನಮ್ಮ ಪಾಲಿಗೆ ಬಂದಿತ್ತು.
ಹಾ, ಹೌದು
ಧರ್ಮದ ಬಗ್ಗೆ ವಿಷಯಗಳನ್ನ ಮಾತಾಡುವಂತ ಸನ್ನಿವೇಶದಾಗ ಸ್ವಲ್ಪ ಮೈಕ ಅಸ್ತವ್ಯಸ್ತ ಆಗಿ ಇಲ್ಲಿ ತನಕ ಕಾರ್ಯಕ್ರಮ ಬಂದಿತ್ತು.
ಹೌದು.
ಈಗ ಚಾಲು ಆಗ್ಯಾವ.
ಹಾ
ಏನಂತ ಕೇಳಿದ್ರೆ ಧರ್ಮ ಇವತ್ತಿನ ದಿನ ನಮ್ಮ ಪಾಲಿಗೆ ಬಂದ ಕಾಲಕ್ಕ ಕೃಷ್ಣ ಪರಮಾತ್ಮ ಒಂದು ಮಾತು ಹೇಳ್ಯಾನ.
ಹಾ, ಏನ್ರಿಪ್ಪ ಮಾತಾ?
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ.
ಹೌದಾ? ಇನ್ನ ಹೇಳ್ರಿ ನೋಡೋಣ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ.
ಹೌದಾ?
ಯಾಕೆ ಇದೇ ಮಾತು ಹೇಳ್ಯಾರು ಅಂತ ಕೇಳಿದ್ರ, ಪರಮಾತ್ಮ 10 ಅವತಾರಗಳನ್ನ ತೊಟ್ಟ ಧರಣಿಗೆ ಬಂದ ಒಂದೊಂದು ಅವತಾರದೊಳಗೆ ಒಂದೊಂದು ರೀತಿಯಾಗಿರ್ತಕ್ಕಂಥ ಜಗತ್ತು ಕಲ್ಯಾಣವನ್ನು ಮಾಡ್ಯಾನ.
ಯಾಕ್ರಿಪ್ಪ? ಮಾಡ್ಯಾರ್ರಿಪ್ಪ, ಮಾಡ್ಯಾರ.
ಕೃಷ್ಣ ಪರಮಾತ್ಮ ಅರ್ಜುನಗೆ ಗೀತಾದಾಗ ಒಂದು ಮಾತು ಹೇಳ ಅಂತ ಕೇಳಿದ್ರ, ಭೂಮಂಡಲದಲ್ಲಿ ಯಾವಾಗ ಅಧರ್ಮ ಅಂತಕ್ಕಂಥದ್ದು ಹೆಚ್ಚಾಗ್ತವ, ಯಾವಾಗ ಅನ್ಯಾಯ ಅಂತಕ್ಕಂಥದ್ದು ತಲೆ ಎತ್ತಿ ಮೆರಿತವ, ಅಂತ ಸಂದರ್ಭದೊಳಗ ಧರ್ಮವನ್ನ ಸರಿದೂಗಿಸಲಿಕ್ಕೆ ನಾ ಅವತಾರವನ್ನ ತೊಟ್ಟ ಧರಣಿಗೆ ಬರ್ತೀನೋ ಅಂತಕ್ಕಂಥ ಮಾತು ಹೇಳಾನ.
ಏನ್ರಿಪ್ಪ ಅದು? ಹಾ, ಹೌದಾ? ಹೌದಪ್ಪ, ಹೌದು.
ಅದಕ್ಕೆ ಹೇಳಿದ್ರು ಮಾನವ ಧರ್ಮಕ್ಕೆ ಜಯವಾಗಲಿ ಅಂತಕ್ಕಂಥ ಮಾತ. ನೀ ಏನಾದರಾಗು ಮೊದಲು ಮಾನವನಾಗು.
ಹಾ,
ಯಾಕಂತ ಕೇಳಿದ್ರ ಮನುಷ್ಯನಲ್ಲಿ ಮೊದಲು ಏನಿರ್ಬೇಕು? ಧರ್ಮ ಇರ್ಬೇಕು.
ಹೌದು.
ಕೈಲಾಸದಲ್ಲಿ ಅಮೋಘ ಸಿದ್ದೇಶ್ವರ ಸೋಮಲಿಂಗೇಶ್ವರನ ಸೇವೆಯನ್ನು ಮಾಡಿದ ಅಮೋಘ ಸಿದ್ದೇಶ್ವರ.
ಯಾರು? ಹೌದು.
ಆದ್ರೆ ಪರಮಾತ್ಮ ಕರೆದ ಅಮೋಘ ಸಿದ್ಧ ಒಂದು ಮಾತು ಹೇಳಿದ.
ಏನಂತ ಹೇಳಿದೆಯಪ್ಪ?
ಅಮೋಘ ಸಿದ್ಧ, ಧರಣಿ ಮ್ಯಾಲ ಅನ್ಯಾಯ ಅಂತಕ್ಕಂಥದ್ದು ಹೆಚ್ಚಾಗೈತಿ, ಅಧರ್ಮ ಅಂತಕ್ಕಂಥದ್ದು ತಲೆದೂರಿ ನಿಂತೈತಿ.
ಹೇಳಪ್ಪ. ಹಾ, ಅದಕ್ಕ
ಅನ್ಯಾಯ ಧರ್ಮಗಳನ್ನ ಮೆಟ್ಟು ತುಳಿದು ಧರ್ಮ ಜಾಗೃತಿ ಮಾಡಿ ಒಳ್ಳೆಯ ಜನರನ್ನು ಸಂರಕ್ಷಣೆ ಮಾಡ್ತಕ್ಕಂಥದ್ದು ನಿನ್ನ ಕೆಲಸ ಐತಿ.
ಹೌದಾ?
ಅದಕ್ಕೆ ನೀ ಧರ್ಮ ಉದ್ಧಾರ ಮಾಡೋ ಕಾಲಕ್ಕೆ ಧರಣಿಗೆ ಹೋಗಬೇಕಂದಾಗ ಸರ್ವ ಸಾಹಿತ್ಯನೇ ತೆಗೆದುಕೊಂಡು ಮೋಕ್ಷಸಿದ್ದೇಶ್ವರ ಧರಣಿಗೆ ಬರಬೇಕಾಯ್ತು.
ಹೌದಪ್ಪ ಹೌದು.
ಎದರ ಕಾಲಾಗ?
ಧರ್ಮ ಉಳಿಸು ಸಂಬಂಧ, ಹಾ.
ಧರ್ಮ ಉಳಿಸುವ ಸಲುವಾಗಿ. ಅದಕ್ಕೆ ಹೋಮದ ಕಂಬಳಿ ನೇಮದ ಬೆತ್ತ ಬಡವಗ ಭಾಗ್ಯ ಬಂಜಿಗೆ ಮಕ್ಕಳ ಕಾಮಧೇನು ಕಲ್ಪವೃಕ್ಷ ಹಿಂದ ತಂದೆ ಮುಂದ ನಂದಿ ಸಂಗಾಟ ಬಯಲು ಭೂತಾಳ ಸಿದ್ದನ ಕರ್ಕೊಂಡು ಮೂಲ ಪೀಠ ಮುಮ್ಮೆಟ್ಟ ಗುಡ್ಡದ ಮೇಲೆ ಬಂದು ಧರಣಿ ಮೇಲೆ ಆಶ್ರಮ ನಂತರ ಆ ತಪಸ್ಸನ್ನು ಮಾಡಿ ಧರಣಿ ಮೇಲೆ ಎಲ್ಲಾ ಧರ್ಮ ಜಾಗೃತಿಯನ್ನು ಮಾಡಿ ಇಲ್ಲಿ ತನನು ಕೋನ ಹುಷಾರ್.
ಬರಮಾಡಿಕೊಂಡು ಹಾ.
ಹೌದಿಲ್ಲ?
ಹೌದಪ್ಪ ಹೌದು.
ಅದಕ್ಕೆ ಜಗತ್ತಿನಲ್ಲಿ ಧರ್ಮ ಅಂತಕ್ಕಂಥದ್ದು ಬಹಳ ಶ್ರೇಷ್ಠ ಐತಿ. ಧರ್ಮ ಇದ್ದಾಗನೇ ಮುಂದೆ ದಾನ ಮಾಡ್ಲಕ್ಕ ಬರ್ತೈತಿ, ಎಲ್ಲಾ ಜೀವನದಾಗ ಏನೆಲ್ಲ ನಡೆಸಲಕ್ಕ ಬರ್ತೈತಿ ಅಂತಕ್ಕಂಥ ಮಾತನ್ನ ಹೇಳಿ ಎಷ್ಟೋ ಹೆಣ್ಣು ಮಕ್ಕಳು ತಮ್ಮ ಪತಿವ್ರತ ಧರ್ಮದಿಂದ ಜೀವನದಲ್ಲಿ ಒಳ್ಳೆ ಹೆಸರುಗಳನ್ನು ಉಳಿಸ್ಯಾರ.
ಹೇಳಿ ಕೇಸಿ ಇನ್ನಾದ್ರು ಧರಣಿ ಮ್ಯಾಲ ಖೂನ್ ಉಳಿಸ್ಯಾರ.
ಕೋನ ಉಳಿದಾವ.
ಹಾ ಹಾ.
ಸತ್ಯವಾನ ಸಾವಿತ್ರಿ ತನ್ನ ಗಂಡನ ಮಡದ ಗಂಡನ ಪ್ರಾಣವನ್ನು ಮರಳಿ ಪಡಿಬೇಕಾಗಿದ್ರ ಧರ್ಮವತಿಯಾಗಿ ಬಾಳ ಬದುಕ್ಯಾಳ ಅಂದಾಗ ಸತ್ತ ಗಂಡನ ಪ್ರಾಣವನ್ನು ಮರಳಿ ತಂದಾಳ.
ಹೌದಪ್ಪ ಹೌದು.
ಯಾರ?
ಸತ್ಯವಾನ.
ಸಾವಿತ್ರಿ.
ಹೌದು.
ಸತ್ಯವಾನನ ಮಡದಿ ಸಾವಿತ್ರಿ ಸತ್ತ ಗಂಡನ ಪ್ರಾಣ ಮರಳಿ ಪಡಿಬೇಕಾಗಿದ್ರೆ ಪತಿವ್ರತ ಧರ್ಮಗಳಲ್ಲಿ ಇತ್ತು.
ಇತ್ತು. ಹೌದಪ್ಪ ಹೌದು.
ಅಂತ ಹೆಣ್ಣು ಮಕ್ಕಳು ಹಂಗ ಕೂನ ಉಳಿಸ್ಯಾರ ಅಂದಾಗ ಇಲ್ಲಿ ತನನು ಧರಣಿ ಮ್ಯಾಲ ಧರ್ಮದ ಗುರುತು ಉಳಿದೈತೆ ಅಂತಕ್ಕಂತ ಮಾತನ್ನ ಹೇಳಿ
ಇನ್ನಾದ್ರೂ ನಮ್ಮ ನಿಮ್ಮ ಅಂತ ಜರ ಧರ್ಮ ಐತ ಅಂತೇಳಿ ಕಾಲ ಕಾಲಕ್ಕೆ ಮಳಿ ಬೆಳಿ ಆಲತ್ತಾವ್.
ಹೆಂಗ ನೋಡುವು?
ಬೆಳಿ ಬರನನು ದಾನ ಮಾಡ್ಲಕ್ಕ ಜ್ವಾಳ ಕಾಳು ಉಳಿಲತ್ತಾವ್.
ಹಾ, ಹೌದಿಲ್ಲ?
ಹಾ. ಹೌದ್.
ಅದಕ್ಕೆ ಹೇಳ್ಯಾರ, ಧರಣಿ ಮ್ಯಾಲ ಬಂದ ಹಿಡಿಬೇಕು ಧರ್ಮ, ಧರ್ಮ ಹಿಡಿದರ ಕಡಿಗೆ ಆಗೋದು ಕರ್ಮ.
ಹೌದಾ?
ಏನ?
ಧರಣಿ ಮ್ಯಾಲ ಬಂದು ಹಿಡಿಬೇಕು ಧರ್ಮ, ಧರ್ಮ ಹಿಡಿದ್ರೆ ಆಗುದು ನಮ್ಮ ಕರ್ಮ.
ಕಡಿಗೆ ಆಗೋದು ಕರ್ಮ.
ಹಾ.
ಅದಕ್ಕೆ ಎಷ್ಟೋ ಜನ ನಡಬಾರಕ ಬಂದು ನಾಶ ಹೋಗಕ್ಕೆ ತಮ್ಮ ಧರ್ಮ ಹಿಡಿದು ನಡೆದ್ರೆ ನಾವು ಮಾಡಿರ್ತಕ್ಕಂಥ ಕರ್ಮಗಳೆಲ್ಲ ಕಡಿಮೆ ಆಗಿ ಹೋತಾವ.
ಹೌದೌದು.
ಅದಕ್ಕೆ ಮುಂದಿನ ಪಾಳದೊಳಗ ದಾನದಿಂದ ಯಾರು ಉದ್ಧಾರ ಆಗ್ಯಾರ, ದಾನ ಯಾರಿಗೆ ಏನು ಕೊಟ್ಟದ, ಎಲ್ಲಿ ಯಾರನ್ನು ಉಳಿಸ್ಯಾದ ಅಂತಕ್ಕಂಥದ್ದು ಹೇಳಿ ಮಾತಾಡ್ತಾರಂತಕ್ಕಂಥ ಮಾತನ್ನ ಹೇಳಿ.
ಹಿರಿ ಕಲಾವಂತರು ಹೌದ್ರಿಯಪ್ಪ ಹೌದು.
ಒಂದು ಕ್ಯಾಲಿ ಹೆಚ್ಚಿಗೆ ಆಗ್ಲಿ ಕೊಡಿರ್ತಕ್ಕಂಥ ದೈವಕ್ಕೆ ಏನಂದ್ರೆ ಬ್ಯಾಸರ ಆಗ್ಲಾರ್ದೇನೆ ಕ್ಯಾಲಿ ಪ್ರಾರಂಭ ಮಾಡಿ ಇದೇ ರೀತಿ ಸಭಾ ಎಲ್ಲ ಶಾಂತತೆಯನ್ನು ಕಾಪಾಡೋ ತಮ್ಮಲ್ಲಿ ಮತ್ತೊಮ್ಮೆ ಕಳ್ಕೊಳ್ಳಿ ವಿನಂತಿ ಹಾ.
ಇರುವುದು. ಹಾ.